ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಆಂಕರ್ ಜಾನ್ವಿ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡಿದ್ದಾರೆ. ತಮ್ಮ ವಿಚ್ಛೇದನಕ್ಕೆ ಪತಿಯ ಬೇರೊಂದು ಮದುವೆ ಕಾರಣ ಅಂತ ಸ್ಪಷ್ಟಪಡಿಸಿದ್ದಾರೆ. ಈ ಮೊದಲು ಜಾನ್ವಿಯಿಂದಲೇ ಸಂಸಾರದಲ್ಲಿ ಬಿರುಕು ಮೂಡಿದೆ ಎಂಬ ಚರ್ಚೆ ಇತ್ತು. ಈಗ ಬಿಗ್ ಬಾಸ್ ವೇದಿಕೆ ಮೇಲೆ ಅವರು ನೀಡಿರುವ ಸ್ಪಷ್ಟನೆಯಿಂದ ಸತ್ಯ ಈಗ ಹೊರಬಂದಂತಾಗಿದೆ. ಆಂಕರ್ ಜಾನ್ವಿ ಅವರು ಬಿಗ್ ಬಾಸ್ ಮನೆಗೆ ಸ್ಪರ್ಧಿಯಾಗಿ ಬಂದಿದ್ದಾರೆ. ಅವರು ಉತ್ತಮವಾಗಿ ಆಟ ಆಡುವ ಹುಮ್ಮಸ್ಸಿನಲ್ಲಿದ್ದಾರೆ. ಹೀಗಿರುವಾಗಲೇ ಜಾನ್ವಿ ವೈಯಕ್ತಿಕ ಜೀವನ ಬಿಗ್ ಬಾಸ್ ಮನೆಯಲ್ಲಿ ಬಹಳ ಚರ್ಚೆ ಆಗಿದೆ. ಈ ಮೊದಲು ಕೂಡ ಅವರ ವಿಚ್ಛೇದನವು ಬಹಳ ಚರ್ಚೆ ಆಗಿತ್ತು. ಜಾನ್ವಿ ಅವರಿಂದಲೇ ಸಂಸಾರದಲ್ಲಿ ಬಿರುಕು ಕಾಣಿಸಿಕೊಂಡಿತ್ತು ಎನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿದ್ವು. ಈ ವಿಚಾರವಾಗಿ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಜಾನ್ವಿ, ಮಲ್ಲಮ್ಮ ಹಾಗೆ ಕಾಕ್ರೋಚ್ ಸುದಿ ಒಂದು ಕಡೆ ಕುಳಿತು ಮಾತನಾಡ್ತಿರುವಂಥ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳು ಸ್ಪಷ್ಟವಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ನೀವು ಸ್ಫೂರ್ತಿದಾಯಕ ಅಂತ ಜಾನ್ವಿ ಅವರು ಮಲ್ಲಮ್ಮಗೆ ಹೇಳಿದರು. ಅವರಿಗೋಸ್ಕರ ಅವರು ಬದುಕಲೇ ಇಲ್ಲ. ಅವರಿಗೆ 15ನೇ ವಯಸ್ಸಿಗೆ ಮದುವೆ ಆಯಿತು. ಆ ಬಳಿಕ ಮಕ್ಕಳಾಯಿತು. ಮಕ್ಕಳಿಗೋಸ್ಕರ ಬದುಕಿದವರು ಅಂತ ಜಾನ್ವಿ ಹೇಳುವಾಗ ಮಲ್ಲಮ್ಮ ಅಳಲನ್ನ ಆರಂಭಿಸಿದ್ರು. ಆ ಬಳಿಕ ಜಾನ್ವಿ ಮದುವೆ ಆದಾಗ ನಾನು ಇನ್ನೂ ಬೆಂಗಳೂರಿಗೆ ಬಂದಿರಲಿಲ್ಲ ಅಂತ ತಮ್ಮ ಕಷ್ಟವನ್ನು ಹೇಳಿಕೊಳ್ಳಲು ಪ್ರಾರಂಭಿಸಿದ್ರು. ಆಗ ಮಲ್ಲಮ್ಮ ಅವರು, ಈಗ ನಿಮ್ಮ ಪತಿ ಏನು ಮಾಡ್ತಿದ್ದಾರೆ ಅಂತ ಕೇಳಿದ್ರು. ಆಗ ಜಾನ್ವಿ ಡಿವೋರ್ಸ್ ಆಗಿದೆ ಅಂದರು. ಮದುವೆ ಆದಮೇಲೆ ಹಾಗೆಲ್ಲ ಬಿಡಬಾರ್ದು ಅಂತ ಮಲ್ಲಮ್ಮ ಅವರು ಜಾನ್ವಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ನಾನು ಜೊತೆಯಲ್ಲಿರುವಾಗಲೇ ಅವರಿಗೆ ಬೇರೆ ಮದುವೆ ಆಗಿ ಮಗು ಆಗಿತ್ತು, ಅದಕ್ಕೆ ಬಿಟ್ಟಿದ್ದು. ಹೀಗೆಲ್ಲ ಆದಾಗ ಆ ಮದುವೆಗೆ ಅರ್ಥ ಇರೋದಿಲ್ಲ ಅಂತ ಜಾನ್ವಿ ಅವರು ವಿವರಿಸಿದರು. ಆಗ ಮಲ್ಲಮ್ಮ ಕೂಡ ಜಾನ್ವಿ ಮಾತನ್ನ ಒಪ್ಕೊಂಡಿದ್ರು. ಜಾನ್ವಿ ಅವರು ಆ್ಯಂಕರಿಂಗ್ ಮಾಡಿ ಫೇಮಸ್ ಆದವರು. ಆ ಬಳಿಕ ಅವರು ವಿಚ್ಛೇದನದ ಮೂಲಕ ಸುದ್ದಿ ಆದರು. ನಂತರ ಜಾನ್ವಿ ರಿಯಾಲಿಟಿ ಶೋ ಒಂದರಲ್ಲಿ ಕಾಣಿಸ್ಕೊಂಡ್ರು. ಅವರಿಗೆ ಸಿನಿಮಾ ಆಫರ್ ಕೂಡ ಬಂತು. ಅವರು ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆದರು. ಈಗ ಬಿಗ್ ಬಾಸ್ ಆಫರ್ ಪಡೆದುಕೊಂಡಿದ್ದಾರೆ. ಇದರಲ್ಲಿ ಅವರು ಮಿಂಚಿದ್ರೆ ಮತ್ತಷ್ಟು ಸಿನಿಮಾ ಆಫರ್ಗಳು ಬರಬಹುದು. ಏನೇ ಆಗಲಿ ಪ್ರಿಯ ವೀಕ್ಷಕರೇ, ಇನ್ನಾದರೂ ಒಂದೊಳ್ಳೆ ರೀತಿಯಾದಂಥ ಸಂಸಾರವನ್ನು ನಡೆಸಲಿ, ಒಂದು ಮಗು ಕೂಡ ಇದೆ, ಒಂದು ಒಳ್ಳೊಳ್ಳೆ ಆಫರ್ಗಳು ಬರಲಿ, ಬಿಗ್ ಬಾಸ್ ಕೂಡ ವಿನ್ ಆಗಲಿ ಅಂತ ಸಾಕಷ್ಟು ಜನ ಅವರ ಅಭಿಮಾನಿಗಳು ಕೂಡ ಅದನ್ನೇ ಕೇಳ್ಕೊಳ್ತಾ ಇದ್ದಾರೆ. ನೋಡಬೇಕಾಗತ್ತೆ ಈಗಾಗಲೇ ಬಿಗ್ ಬಾಸಲ್ಲಿ ಏನೇನು ಆಗ್ತಾ ಇದೆ ಅಂತ. ಮೊನ್ನೆ ಕೂಡ ಜಾನ್ವಿ ಎಲ್ಲೋ ಒಂದು ಕಡೆ ಎಡವಿದ್ರು ಅಂತ ಗೊತ್ತಾಗ್ತಾ ಇದೆ. ಕಾರಣ ಮಂಗಳೂರಿನ ಬೆಡಗಿ ಅಂತ ಕರೆಸ್ಕೊಳ್ಳುವಂಥದ್ದು, ಅದು ಕೂಡ ತುಳುನಾಡ ಬೆಡಗಿ ಅಂತ ರಕ್ಷಿತಾ ಅವ್ರನ್ನ ಹೊರಹಾಕಲು ಪ್ರಮುಖ ಕಾರಣ ಈ ಅವಿವೇಕಿ ಜಾಹ್ನವಿ ಅಂತ ಹೇಳ್ಕೊಂಡು ಸಾಕಷ್ಟು ಟ್ರೋಲ್ಗಳು ಕೂಡ ಮಾಡ್ತಾ ಇದ್ರು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ರಕ್ಷಿತಾಗೆ ಕನ್ನಡ ಸರಿಯಾಗಿ ಬರಲ್ಲ, ಅವ್ರನ್ನ ಇಟ್ಕೊಂಡು ಏನು ಮಾಡ್ತೀರಾ, ಅವ್ರು ಫೇಮಸ್ ಆಗಿದ್ರೆ ಏನಾಗುತ್ತೆ, ಕನ್ನಡನೇ ಬರದೇ ಇದ್ದವರು ಕರ್ನಾಟಕಕ್ಕೆ ಏನು ಮರ್ಯಾದೆ ಕೊಡ್ತಾರೆ, ಹಾಗೆ ಹೀಗೆ ಎಲ್ಲ ಹೇಳಿದ್ರು. ಆದರೆ ಬಿಗ್ ಬಾಸ್ ಮನೆಗೆ ಬಂದಂಥವ್ರು ಎಲ್ಲರೂ ಕೂಡ ಅವರವರದೇ ರೀತಿಯಲ್ಲಿ ಏನಾದರೂ ಒಂದು ಇದರಲ್ಲಿ ಅಚೀವ್ ಮಾಡ್ಕೊಂಡು ಬಂದಿರ್ತಾರೆ. ಅದು ಅವರ ಪರ್ಸ್ನಲ್. ಇವರಿಗೆ ಆ್ಯಂಕರಿಂಗ್ ಮಾಡಿರ್ಬೋದು, ಮತ್ತೊಂದು ಮಗ್ದೊಂದು. ನೀಟಾಗಿ ಕನ್ನಡ ಮಾತಾಡೋ ಕೇಳಿದ್ರೆ ಯಾರಿಗೂ ಕೂಡ ಬರಲ್ಲ, ಮಧ್ಯ ಮಧ್ಯೆ ಇಂಗ್ಲೀಷ್ ಮಾತಾಡ್ತಾರೆ. ಹಾಗೆ ಅವರು ಕೂಡ ತುಳುನಾಡಿನವರು, ತುಳು ಎಲ್ಲ ಮಿಕ್ಸ್ ಆಗಿ ಮುಂಬೈಲಿರುವಂಥದ್ದು, ಉಡುಪಿ ಬಂದಂಥದ್ದು, ಅದರೆಲ್ಲರ ಬಗ್ಗೆ ಹೇಳಿದರು. ಆದರೆ ಮಾತಾಡ್ಕೊಂಡು ಬಂದಿರುವಂಥದ್ದು ರೀತಿಯೇ ಹಾಗಾಗಿತ್ತು. ಅದನ್ನೆಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದರು, ಈಕೆಗೆ ಸರಿಯಾಗಿ ಕನ್ನಡ ಬರಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು. ಆದರೆ ಕೊನೆಗೇನಾಯಿತು, ಇಲ್ಲಿ ತಪ್ಪು ಬಿಗ್ ಬಾಸ್ದು ಅಂತ ಗೊತ್ತಾಗ್ತಾ ಇರುವಂಥದ್ದು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಬಂದು ಒಂದೇ ದಿವಸಕ್ಕೆ ಅಲ್ಲಿ ಎಂಟ್ರಿ ಕೊಟ್ಬಿಟ್ಟು ಅದಾದ ನಂತರ ಎಲಿಮಿನೇಟ್ ಮಾಡ್ತಾರಂತ ಹೇಳಿದ್ರೆ, ಈಗ ಅವರು ಆ ಹುಡುಗಿ ಬಿಡಿ, ಏನೋ ಒಂದು ಟ್ರೋಲ್ ಪೇಜಲ್ಲಿ ಅಷ್ಟೆಲ್ಲ ಟ್ರೋಲ್ ಆದರೂ ಮರ್ಯಾದೆ ಅದು ಇದು ಏನೂ ನೋಡಿಲ್ಲ. ಆದರೆ ಅವ್ರ ಮನೆಯವರು ಸಾಕಷ್ಟು ಆಸೆ ಇಟ್ಕೊಂಡಿರ್ತಾರೆ, ಅವರ ರಿಲೇಷನ್ಗೆಲ್ಲ ಫೋನ್ ಮಾಡಿ ಹೇಳ್ತಾರೆ, ಓ ನನ್ನ ಮಗಳು ಬಿಗ್ ಬಾಸ್ ಸೆಲೆಕ್ಟ್ ಆಗಿದ್ಲು, ಬಿಗ್ ಬಾಕ್ಸಿ ಹೋಗ್ತಾಯಿದ್ರು, ಬಿಗ್ ಬಾಸಲ್ಲಿ ಸಾಕಷ್ಟು ಏನು ಮನೋರಂಜನೆ ಕೊಡ್ತಾರೆ ನನ್ನ ಮಗಳು ಹಾಗೆ ಹೀಗೆ ಅಂತ ತಂದೆ ತಾಯಿ ಸಾಕಷ್ಟು ಕನಸುಗಳನ್ನು ಕಂಡಿಟ್ಕೊಳ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಈ ಕನಸು ನುಚ್ಚು ನೂರಾಯಿತು ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ ವೀಕ್ಷಕರೇ, ಎಲ್ರಿಗೂ ಕೂಡ ಅವರವರ ಫ್ಯಾಮಿಲಿ ಮಕ್ಕಳು ಏನೋ ಬೆಳೀತಾರೆ, ಅದು ಕೂಡ ಒಂದು ಒಳ್ಳೆ ನಂಬರ್ 1 ರಿಯಾಲಿಟಿ ಶೋ ಕನ್ನಡದಲ್ಲಿ ನಡೀತಾ ಇರುವಂಥದ್ದು. ಸೊ ಅದರಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಇದನ್ನ ಈ ಪ್ರೋಗ್ರಾಮನ್ನು ನಡೆಸ್ಕೊಳ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಸಾಕಷ್ಟು ಖುಷಿಗಳಿರ್ತವೆ, ಅಯ್ಯೋ ನನ್ನ ಮಗಳು ಅದರಲ್ಲಿ ಹೋಗಿ ಏನೋ ಅಚೀವ್ ಮಾಡ್ತಾರೆ ಅಂತ. ಆದರೆ ಅಚೀವ್ ಮಾಡೋಕ್ಕೆ ಅವಕಾಶನೇ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಏನು ಅಚೀವ್ ಮಾಡೋಕ್ಕಾಗತ್ತೆ? ಫಸ್ಟ್ ಆಫ್ ಆಲ್ ಆಕೆ ಆಟ ಆಡೋಕ್ಕೆ ಕೊಡ್ತಿಲ್ಲ. ಎಲ್ಲೊಂದು ಕಡೆ ಜನರ ನಿರೀಕ್ಷೆ ಇತ್ತು, ಈ ಥರ ಹುಡುಗಿ ಏನೋ ಮಾತಾಡ್ತಾಳೆ, ಸಿಲ್ಲಿ ಪಲ್ಲಿ ಮಾತಾಡಿಕೊಂಡು ಏನೋ ಮನೋರಂಜನೆ ಕೊಡ್ತಾರೆ ಅಂತ ಸಾಕಷ್ಟು ಜನ ಕೂಡ ಅದನ್ನೇ ಹೇಳ್ತಾ ಇದ್ರು, ಸಾಕಷ್ಟು ಮನೋರಂಜನೆ ಕೊಡ್ಬೋದು ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ಏನೋ ಯದ್ವಾ ತದ್ವಾ ಮಾತಾಡಿ ಆದರು. ಆದರೆ ಇಲ್ಲಿ ಆಗಿರುವಂಥದ್ದೇ ಬೇರೆ, ಅವಕಾಶನೇ ಕೊಟ್ಟಿಲ್ಲ. ಎಷ್ಟೆಲ್ಲ ಡ್ರೆಸ್ಸಿಗೆಲ್ಲ ಖರ್ಚು ಮಾಡ್ಕೊಂಡು ಬಂದಿದ್ಯೋ ಆಕೆ ಗೊತ್ತಿಲ್ಲ. ಇನ್ನು ಮನೆಯವರೆಲ್ಲ ಸಾಕಷ್ಟು ಜನರಿಗೆ ಹೇಳಿದರು, ನನ್ನ ಮಗಳು ಹಾಗೆ ಮಾಡ್ತಾಳೆ ಹೀಗೆ ಮಾಡ್ತಾಳೆ ಅಂತ. ಆದರೆ ಒಂದು ಕಡೆ ಹೇಳೋಕ್ಕಾಗಲ್ಲ, ಹೆಲ್ಮೆಟ್ ಆದವ್ರನ್ನ ಮತ್ತೆ ಗ್ರೀನ್ ಕಾರ್ಡು ಅಥವಾ ವೈಲ್ಡ್ ಕಾರ್ಡ್ ಮುಖಾಂತರ ಮತ್ತೆ ಕರ್ಸ್ಕೊಳ್ಳುವಂಥ ಚಾನ್ಸಸ್ಗಳಿರುತ್ತೆ ಸರ್ಪ್ರೈಸ್ ಆಗಿ. ಸೊ ಹೊರಗಡೆ ಹೋಗಿ ನೋಡ್ತಾರೆ ಏನೇನು ಆಗ್ತಾ ಇದೆ ಏನು ಎತ್ತ ಅಂತ ಹೇಳಿಕೊಂಡು ನೋಡಬೇಕಾಗತ್ತೆ ವೀಕ್ಷಕರೇ, ಕೊನೆಗೆ ಏನಾಗುತ್ತಂತ. ಸದ್ಯ ಅಪ್ಡೇಟ್ಸು ಇಷ್ಟೇ. ನಮಸ್ಕಾರ, thank you so much.